Hi, hello, welcome back to Shreesha Family YouTube channel. ನಾನು ಈ ಗಿಡವನ್ನು ಸೇಲ್ ಮಾಡಲಿಕ್ಕೋಸ್ಕರ ಮೊನ್ನೆ ಸ್ಟ್ಯಾಟಸ್ ಎಲ್ಲ ಹಾಕಿದ್ದೆ. ನನ್ನಲ್ಲಿ ಕ್ಲೋಸ್ ಆಗಿರುವವರು ಎಲ್ಲ ನನಗೆ ಮೆಸೇಜ್ ಮಾಡ್ತಿದ್ರು ಬೇಕು ಅಂತೇಳಿ. ಬೇಕಿದ್ದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಆಲ್ರೆಡಿ ಎಲ್ಲ ಸಾಧಾರಣ ನಾನು ಯೂಟ್ಯೂಬ್ ಚಾನಲಲ್ಲೆಲ್ಲ ಹಾಕ್ತಿದ್ದೆ. ಯಾರಿಗಾದರೂ ಬೇಕು ಅಂತಾದರೆ ಕಾಂಟ್ಯಾಕ್ಟ್ ಮಾಡಿ ತಗೊಂಡೋಗಿ. ಅಂದರೆ ಗ್ರೋ ಬ್ಯಾಗ್ ಸಮೇತ ನಾನು ಕೊಡುವಂಥದ್ದು. ಇದು 45 ಲೀಟರ್ನ ಗ್ರೋ ಬ್ಯಾಗಲ್ಲಿ ಶಿಫ್ಟ್ ಮಾಡಿದ ಗಿಡ. ಇದೆಲ್ಲ ನೆಲದಲ್ಲಿರುವಂಥದ್ದು. ಅದು ಸಹ ಬೇಕಿದ್ದರೆ ನಾನು ಅದು ತೆಗೆದು ಕೊಡ್ತೇನೆ. ಅಂದರೆ ಫುಲ್ ಅದಕ್ಕೆ ನಾನು ಬೇಕಾದ ವ್ಯವಸ್ಥೆ ನಾನು ಮಾಡುವ. ಈ ಗಿಡವನ್ನೆಲ್ಲ ತೆಗೆದು ಕೊಡುವಂತಂದರೆ ಇದು ಫ್ರಿಡ್ಜಲ್ಲಿ ಇರುವಂಥದ್ದು, ತಗೊಂಡು ಹೋಗಲಿಕ್ಕೆ ಕಷ್ಟ, ಇದು ಲೋಡ್ ಮಾಡಲಿಕ್ಕೆಲ್ಲ ಆಗಲಿಕ್ಕಿಲ್ಲ. ಹಾಗಾಗಿ ಇದನ್ನು ನಾನು ಫುಲ್ ತೆಗೆದು ಕೊಡುವಂಥ ಪ್ಲ್ಯಾನಲ್ಲಿದ್ದೇನೆ. ಮತ್ತು ಇದೆಲ್ಲ ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ ನೋಡಿ, ಇದೆಲ್ಲ ಚೆನ್ನಾಗಿ ಚಿಗುರು ಬರ್ತಾ ಉಂಟು ಇವಾಗ ನೋಡಿ. ಇದು 45 ಲೀಟರ್ನ ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ, ದೊಡ್ಡ ದೊಡ್ಡ ಗ್ರೋ ಬ್ಯಾಗಲ್ಲಿ ಇರುವಂಥ ಗಿಡ. ತುಂಬ ವೆಯ್ಟ್ ಉಂಟು ಇದು. ಸೊ ಹಾಗಾಗಿ ಚಿಕ್ಕ ಗಾಡಿಯಲ್ಲಿ ತಗೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದು ಸಹ ನಾನು ಇವಾಗ ಕ್ಲಿಯರಾಗಿ ಹೇಳ್ತಿದ್ದೇನೆ. ದೊಡ್ಡ ದೊಡ್ಡ ಗಿಡ. ಇದರಲ್ಲಿ ಎಷ್ಟು ಅಂತ ಹೇಳಿದರೆ ಒಂದು 20 ಗಿಡ ಗ್ರೋ ಬ್ಯಾಗಲ್ಲಿ ಉಂಟು, ಬಾಕಿ ನೆಲದಲ್ಲೆಲ್ಲ ಉಂಟು. ಅದನ್ನೆಲ್ಲ ನಾನು ಬುಡದ ಸಮೇತ ಎಲ್ಲ ಮಣ್ಣಿನ ಸಮೇತ ತೆಗೆದು ಸೇಲ್ ಮಾಡ್ತಿದ್ದೇನೆ. ಅಂದರೆ ನನಗೆ ಕೆಳಗಿನ ಗಿಡವನ್ನು ಕ್ಲಿಯರೆನ್ಸ್ ಮಾಡ್ತಿದ್ದೇನೆ, ನನಗೆ ಆಗೋದಿಲ್ಲ ಅದು. ಮೇಲೆ ಅಲ್ಲಿ ನೋಡಿ, ಮೇಲೆ ಕಾಣ್ತಾ ಉಂಟಲ್ಲ, ಮೇಲೆ ಮತ್ತು ಕೆಳಗೆ ಎರಡನ್ನು ಸಹ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆದ ಕಾರಣ ನಾನು ಕೆಳಗಿರುವ ಗಿಡವನ್ನೆಲ್ಲ ಸೇಲ್ ಮಾಡ್ತಿದ್ದೇನೆ. ಆಲ್ರೆಡಿ ಸ್ಟ್ಯಾಟಸ್ ಹಾಕಿದ್ದೇನೆ, ತುಂಬ ಜನ ಎನ್ಕ್ವೈರಿ ಮಾಡ್ತಾಯಿದ್ರು. ಸೊ ಯಾರಿಗಾದರೂ ಬೇಕು ಅಂತಾದರೆ ಖಂಡಿತವಾಗ್ಲೂ ವಿಚಾರಿಸ್ಬೋದು, ನಾನು ಡೀಟೇಲ್ ನಿಮಗೆ ಹೇಳ್ತೇನೆ. ಓಕೆ ನೋಡಿ, ಇದು ಫ್ರಿಡ್ಜಲ್ಲಿ ಅಂದರೆ ಫ್ರಿಡ್ಜನ್ನು ನಾನು ಹಾಗೆ ಕೊಡೋದಿಲ್ಲ. ಫ್ರಿಡ್ಜನ್ನು ಹಾಗೆ ಕೊಟ್ಟರೆ ಲೋಡ್ ಮಾಡಿ ತಗೊಂಡು ಹೋಗಲಿಕ್ಕೆ ಒಂದು 2 3 4 5 ಅಷ್ಟೇ ಕೊಂಡೋಗ್ಬೋದು ಅಷ್ಟೇ. ಅದಕ್ಕೋಸ್ಕರ ಅದನ್ನು ಫುಲ್ಲು ತೆಗೆದು ಬೇಕಿದ್ದರೆ ಒಂದು ಗೋಣಿಯೆಲ್ಲ ಆ ಥರ ಏನಾದರೂ ಮಾಡಿ ವ್ಯವಸ್ಥೆ ಮಾಡಿ ತಗೊಂಡು ಹೋಗ್ಬೋದು. ಮತ್ತು ಗ್ರೋ ಬ್ಯಾಗಲ್ಲಿ ಇದ್ದದನ್ನು ವಿತ್ ಗ್ರೋ ಬ್ಯಾಗ್ ಸಹಿತವಾಗಿ ನಾನು ಕೊಡ್ತಾಯಿದ್ದೇನೆ. ಸೊ ಯಾರಿಗಾದರೂ ಬೇಕು ಅಂತಂದರೆ ಖಂಡಿತವಾಗ್ಲೂ ವಿಚಾರಿಸ್ಬೋದು. ಓಕೆ.